ಎಲ್ರಿಗೂ ನಮಸ್ಕಾರ. ಆ, ವಯೋಮಿತಿ ಅಂದರೆ ಏಜ್ ರಿಲ್ಯಾಕ್ಸೇಷನ್ನು ಮೂರು ವರ್ಷ ಸಿಕ್ಕಿದೆ. ಮೂರು ವರ್ಷ ಏಜ್ ರಿಲ್ಯಾಕ್ಸೇಷನ್ಗೆ ತುಂಬ ಹೋರಾಟ ಮಾಡಿದ್ದೀವಿ. ಅದರಲ್ಲೂ ಎಲ್ಲ ಮಿನಿಸ್ಟರ್ಸು ಮತ್ತು ಏನಪ್ಪ ಅಂದರೆ ಪ್ರಿಯಾಂಕ್ ಖರ್ಗೆ ಸರ್ ಇರ್ಬೋದು, ಜಾರಕಿಹೊಳಿ ಸರ್ ಇರ್ಬೋದು, ಸತೀಶ್ ಜಾರಕಿಹೊಳಿ ಸರು, ಮತ್ತು ಡಿ ಕೆ ಸುರೇಶ್ ಸರು, ಮತ್ತು ಡಿ ಕೆ ಡಿ ಕೆ ಶಿವಕುಮಾರ್ ಸರು, ಎಲ್ಲ ಮಿನಿಸ್ಟ್ರು ಸಪೋರ್ಟ್ ಮಾಡಿದರು. ಎಲ್ಲರೂ ಲೆಟ್ರ್ ಹಾಕ್ಕೊಟ್ಟಿದ್ರು ಈ ಒಂದು ಏಜ್ ರಿಲ್ಯಾಕ್ಸೇಷನ್ ಕೊಡಿಸ್ಬೇಕಂತ. ಸುಮಾರು ಒಂದು ಆರರಿಂದ ಏಳು ತಿಂಗಳು ಕಂಟಿನ್ಯೂಸ್ ಆಗಿ ಹೋರಾಟ ಮಾಡಿದ್ವಿ. ಆ ಒಂದು ಏಜ್ ರಿಲ್ಯಾಕ್ಸೇಷನ್ನು ಎರಡು ಮೂರು ತಿಂಗಳು ಮುಂಚೆನೇ ಆಗಬೇಕಾಯಿತು. ಬಟ್ ಕೆಲವೊಂದು ಮಿಸ್ಟೇಕ್ಸಿಂದ ತುಂಬ ಡಿಲೇ ಆಯಿತು. ಈ ಒಂದು ಗೌರ್ಮೆಂಟ್ ಆರ್ಡ್ರು ಟೂ ಮಂತ್ಸ್ ಬ್ಯಾಕೇ ಬಂದಿತ್ತು. ಬಟ್ ಆದರೆ ಕೆಲವೊಂದು ಮಿಸ್ಟೇಕ್ಸ್ ಅಂದರೆ ಕರೆಕ್ಷನ್ ಆಗಬೇ ಆಗೋದಿತ್ತು, ಅದಕ್ಕೆ ಸ್ವಲ್ಪ ಲೇಟ್ ಆಯಿತು. ಮತ್ತು ರೀಸೆಂಟಾಗಿ ಒಂದು ಬರೀ ಗ್ರೂಪ್ ಸಿ ಅಷ್ಟೇ ಮಾಡಬೇಕಂತ ಇದು ಮಾಡಿದರು. ಆದರೆ ನಾವು ಗ್ರೂಪ್ ಬಿ ಮತ್ತು ಗ್ರೂಪ್ ಸಿ ಎರಡಕ್ಕೂ ಬೇಕಂತ ಕೇಳಿದ್ವಿ. ಅದರಲ್ಲಿ ಮತ್ತೆ ಅತೀಕ್ ಸರು ಮತ್ತು D P R Randeep sir sir ಇರ್ಬೋದು, ಮತ್ತು D P R section sectional officer ಯಾರ್ಯಾರಿದ್ದಾರೆ, F D S D ಅವರೆಲ್ಲರೂ ತುಂಬ ಸಪೋರ್ಟ್ ಮಾಡಿದ್ದಾರೆ. ಎಲ್ಲದಕ್ಕೂ ಹೆಚ್ಚಾಗಿ ನಮ್ಮ ಸರ್ಕಾರ ಮತ್ತು ಸಿದ್ದರಾಮಯ್ಯ ಸರು ಆ ಒಂದು ನಮ್ಮ ಮನವಿಗೆ ಸ್ಪಂದಿಸಿ ಮೂರು ವರ್ಷ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಿದ್ದಾರೆ. ಅದರಲ್ಲೂ ಒಂದು ನೆಕ್ಸ್ಟ್ ಒಂದು ವರ್ಷ ಏನು ನೋಟಿಫಿಕೇಶನ್ ಆಗುತ್ತೆ ಅಷ್ಟಕ್ಕೂ ಎಲ್ಲರೂ ಎಲಿಜಿಬಲ್ it ಇದ್ದಾರೆ. ಅಂದರೆ ಯಾರೆಲ್ಲ ಎಲಿಜಿಬಲ್ ಅಂದರೆ ಗೌರ್ಮೆಂಟ್ ಎಕ್ಸಾಮ್ಸ್ ಯಾವುದೇ ಇದೆ ಎಲ್ಲದಕ್ಕೂ K P S C, K E, K S P, K E ಇಂದ ಆಗಂತ ಎಲ್ಲ ಎಕ್ಸಾಮ್ಸು ಮೂರು ವರ್ಷ age relaxation next one year ಏನು ನೋಟಿಫಿಕೇಶನ್ ಆಗುತ್ತೆ ಎಲ್ಲದಕ್ಕೂ ಅಪ್ಲೈ ಆಗುತ್ತೆ. ಪಿ ಸಿಗೆ ಆಗುತ್ತಾ, ಪಿ ಎಸ್ ಐಗೆ ಆಗುತ್ತಾ ಅಂತ ಏನು ಕೇಳ್ತಾ ಇದ್ರಿ, ಎಲ್ಲದಕ್ಕೂ ಆಗೋ ರೀತಿ ನಾವು ಮಾಡಿರೋದು. ಅದರಲ್ಲೂ ನಾವು ಪಿ ಸಿ ವಯೋಮಿತಿ ಮತ್ತು ಪಿ ಎಸ್ ಐಗೆ ಕಾಯಂ ಬೇಕು ಅಂತ ಕೇಳ್ತಾ ಇದ್ರು ಸ್ಟೂಡೆಂಟ್ಸು. ಅದಕ್ಕೆಲ್ಲ ತುಂಬ ಹೋರಾಟ ಮಾಡಿದ್ವಿ. ಆದರೆ ಅದು ಮುಂದಿನ ದಿನಗಳಲ್ಲಿ ನೋಡಬೇಕು ಏನಾಗುತ್ತೆ ಅಂತ. ಆದರೆ ನಮ್ಮ ಎಲ್ಲದಕ್ಕೂ ಕಾಮನ್ ಆಗಿ ಮೂರು ವರ್ಷ age relaxation, next one year ಏನು ನೋಟಿಫಿಕೇಶನ್ ಆಗುತ್ತೆ ಎಲ್ಲದಕ್ಕೂ ಸಿಗುತ್ತೆ. ಎಲ್ಲರೂ ಚೆನ್ನಾಗಿ ಓದ್ಕೊಳ್ಳಿ, ಆ ಎಕ್ಸಾಮ್ಸ್ ಅಟೆಂಡ್ ಮಾಡಿ. ಮತ್ತು ಈ ಒಂದು ಲಾಸ್ಟ್ ಅಟೆಂಪ್ಟ್ ಏನಿರುತ್ತೆ ಮತ್ತು ಈಗ ಆಗಿರೋ ಒಂದು ನೋಟಿಫಿಕೇಷನ್ಗೂ ಅದು ಅಪ್ಲೈ ಆಗಬೇಕು ಅಂತ ಆ ಒಂದು ಡಿ ಪಿ ಆರ್ ಸೆಕ್ಷನ್ಗೆ ಮತ್ತು ಅತೀಕ್ ಸರ್ಗೆ ಕೇಳ್ಕೊಂಡಿದ್ವಿ. ಅದು ಕೂಡ ನಮ್ಮ ಒಂದು ಸ್ಟೂಡೆಂಟ್ಸ್ ಪರವಾಗಿ ಮಾಡಿದ್ದಾರೆ. ಎಲ್ಲ ಸ್ಟೂಡೆಂಟ್ಸ್ ಪರವಾಗಿ ಸರ್ಕಾರಕ್ಕೆ ಒಂದು ಧನ್ಯವಾದ ತಿಳಿಸೋಕೆ ಇಷ್ಟಪಡ್ತೀನಿ. ಇದ್ರ ಜೊತೆ ಏನಪ್ಪ ಅಂತಂದರೆ ಕೆ ಎ ಎಸ್ ಎಕ್ಸಾಮ್ಸು ಯಾರೆಲ್ಲ ಎಕ್ಸಾಮ್ಸ್ ಬರಿಬೋದು ಅಂತಂದರೆ ಯಾರೆಲ್ಲ ಅಪ್ಲಿಕೇಶನ್ ಹಾಕಿದ್ರ ಎಲ್ಲರಿಗೂ ಅವಕಾಶ ಇದೆ. ಕೆಲವೊಬ್ಬರು ಲಾಸ್ಟ್ ಟೈಮ್ ನಾನು ಎಕ್ಸಾಮ್ಸ್ ಅಟೆಂಡ್ ಮಾಡಿಲ್ಲ, ಅಪ್ಲಿಕೇಶನ್ ಹಾಕಿದ್ದೀನಿ ಅಂತ ತುಂಬ ಜನ ಫೋನ್ ಮಾಡಿ ಕೇಳಿದ್ರಿ. ಬಟ್ ಯಾರೆಲ್ಲ ಅಪ್ಲಿಕೇಶನ್ ಹಾಕಿದ್ರೆ ಎಲ್ಲರಿಗೂ ಅವಕಾಶ ಇದೆ ಕೆ ಎ ಎಸ್ ಎಕ್ಸಾಮ್ಸ್ ಬರೆಯೋದಕ್ಕೆ. ಮತ್ತು ಪಿ ಎಸ್ ಐ ಅಪ್ಡೇಟ್ಸ್ ಅಂದರೆ ಈ ಒಂದು ಕೇಸು ನಾಳೆ ಏರಿಂಗ್ ಬರುತ್ತೆ, ಹಂಡ್ರೆಡ್ ಪರ್ಸೆಂಟು ಸ್ಟೂಡೆಂಟ್ಸ್ ಪರವಾಗಿ ಬರುತ್ತೆ. ನಾನು ಕೋರ್ಟು ಮತ್ತು ಜಡ್ಜ್ ನಂಬ್ಕೊಂಡಿದ್ದು ನಂಬಿದ್ದೀವಿ. ಜುಡಿಷಿಯರಿ ಅಂದರೆ ನನಗೆ ಹಂಡ್ರೆಡ್ ಪರ್ಸೆಂಟ್ ಬಿಲೀವ್ ಇದೆ. ಸ್ಟೂಡೆಂಟ್ಸ್ಗೆ ಯಾರಿಗೆ ಯಾರಿಗೆ ಅನ್ಯಾಯ ಆದ್ರೂ ಕೋರ್ಟ್ ನಮ್ಮ ಪರವಾಗಿರುತ್ತೆ. ನಾಳೆ ಖಂಡಿತ ಸ್ಟೂಡೆಂಟ್ಸ್ಗೆ ನ್ಯಾಯ ಸಿಗುತ್ತೆ ಅಂತ ನಾನು ನಂಬಿದ್ದೀನಿ. ಅದಕ್ಕೆ ನಾವು ಕೋರ್ಟ್ ಮೆಟ್ಲೇರಿದ್ದೀವಿ. ನಾಳೆ ಅಂತೂ ಪಿ ಎಸ್ ಐ ಸ್ಟೂಡೆಂಟ್ಸ್ ಯಾರೆಲ್ಲ ಇದ್ದೀರಾ ಅಷ್ಟು ಜನ ನಾಳೆ ತನಕ ಬಿ ಪೇಷನ್ಸ್ ಆ್ಯಂಡ್ ಎಲ್ಲರೂ ಚೆನ್ನಾಗಿ ಓದ್ಕೊಳ್ಳಿ. ಆ, ಈ ಒಂದು ಎಕ್ಸಾಮ್ಸ್ ಯಾ ಮತ್ತು ಇನ್ನೊಂದು ಕ್ಲಾರಿಫಿಕೇಷನ್ ಏನಪ್ಪ ಅಂತಂದರೆ, ಹದಿನೈದನೇ ತಾರೀಕು ಏನು ಒಂದು ಎಕ್ಸಾಮ್ಸ್ ನಡೀತಾ ಇದೆ, ಹದಿನಾಲ್ಕು ಹದಿನೈದನೇ ತಾರೀಕು. ಮತ್ತು ನಾವು ಕೆ ಪಿ ಎಸ್ ಸಿಗೆ ಹೋಗಿದ್ವಿ. ಆ, ಒಂದು ಕನ್ನಡ ಕಂಪಲ್ಸರಿ ಎಕ್ಸಾಮ್ಸು ಸಿ ಟಿ ಎಕ್ಸಾಮ್ಸಲ್ಲಿ ಪಾಸ್ ಆಗಿರೋರು ಆ, ಒಂದು ಈ ಒಂದು ಎಕ್ಸಾಮ್ಸಲ್ಲಿ ಬರೀಬೇಕಾ ಬರೀಬೇಡ ಅಂತ ನಾವು ಕೇಳಿದ್ವಿ. ಕೆ ಪಿ ಎಸ್ ಸಿಗೆ ನಾವು ಸೆಕ್ರೆಟ್ರಿ ಸರ್ಗೆ ನಾವು ರಿಕ್ವೆಸ್ಟ್ ಮಾಡ್ಕೊಂಡ್ವಿ. ಯಾರೆಲ್ಲ ಪಾಸ್ ಆಗಿದ್ದಾರೆ, ಸುಮಾರು ಆಲ್ಮೋಸ್ಟ್ ಒಂದು ಸೆವೆಂಟಿ ತೌಸಂಡ್ ಸ್ಟೂಡೆಂಟ್ಸ್ ಇದ್ದರು, ಅವ್ರಿಗೆಲ್ಲರಿಗೂ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಬಟ್ ಇನ್ನೂ ಇನ್ನೊಂದೇನಪ್ಪ ಅಂತಂದರೆ, ಯಾರೆಲ್ಲ ಎಕ್ಸಾಮ್ಸ್ ಕ್ಲಿಯರ್ ಮಾಡಿದ್ದಾರೆ ಅದರಲ್ಲಿ ಕರೆಕ್ಟಾಗಿ ನೋಡ್ಕೊಬೇಕಾಗುತ್ತೆ. C T exams Kannada compulsory small mistakes ಅಂದರೆ ಕೆಲವೊಂದು ಝೀರೋ ಇರೋ ಕಡೆ ಸಿಕ್ಸು, ಸಿಕ್ಸ್ ಇರೋ ಕಡೆ ನೈನ್, ಈ ಥರ ಮಿಸ್ಟೇಕ್ಸ್ ಮಾಡಿಕೊಂಡು ಅದೇ ಅದರಿಂದ ಸ್ವಲ್ಪ ಜನ ನಂದು ಕ್ಲಿಯರ್ ಆಗಿದೆ ಅಂತ ಅನ್ಕೊಬೋದು. ಬಟ್ ಆದರೆ ಅದರಲ್ಲಿ ಬರೀ ನಂಬರ್ಸ್ ಅಷ್ಟೇ ಇದೆ ಪಾಸ್ ಆಗಿರೋದು, ಸರ್ಟಿಫಿಕೇಟ್ ಬಿಟ್ಟಿಲ್ಲ. ದಯವಿಟ್ಟು ಅದನ್ನು ಮತ್ತೊಮ್ಮೆ ಇನ್ನೊಂದ್ಸತಿ ಕ್ರಾಸ್ ಚೆಕ್ ಮಾಡಿಕೊಂಡು ಯಾರ್ದೆಲ್ಲ ಪಾಸ್ ಆಗಿದೆ ಅವ್ರು ಅಟೆಂಡ್ ಮಾಡೋಕೆ ಹೋಗ್ಬೇಡಿ. ಫೇಲ್ ಆಗಿರೋರು ದಯವಿಟ್ಟು ಅಟೆಂಡ್ ಮಾಡಿ. ಯಾಕೆ ಅಂತ ಅಂದರೆ ಆ ಒಂದು ಸ್ಮಾಲ್ ಮಿಸ್ಟೇಕಿಂದ ಮತ್ತೆ ನೀವು ಎಕ್ಸಾಮ್ಸ್ ಕ್ವಾಲಿಫೈ ಆದ್ರೂ ಮತ್ತೆ ಫೇಲ್ ಆಗ್ತೀರಾ. ದಯವಿಟ್ಟು ಯೋಚನೆ ಮಾಡಿ, ಆ ಒಂದು ಮತ್ತೆ ಇನ್ನೊಂದ್ಸತಿ ಕ್ರಾಸ್ ಚೆಕ್ ಮಾಡ್ಕೊಂಡು ಎಕ್ಸಾಮ್ ಅಟೆಂಡ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you so much. ನಮಸ್ಕಾರ.